ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಒಂದು ಸೂಪರ್ ಆಗಿರುವಂಥ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬಿಳಿ ಹೋಳಿಗೆ ಅಥವಾ ಉಜ್ಜು ರೊಟ್ಟಿ ಅಂತಲೂ ಅಂತಾರೆ. ಸೊ ಅದನ್ನು ಮಾಡಿದ್ದೆ. ಹಾಗೆಯೇ ಅದಕ್ಕೆ ಕಾಂಬಿನೇಷನ್ ಆಗಿ ಮಾವಿನ ಶೀಕರಣೆನ ಮಾಡಿದ್ದೆ. ಮಾವಿನ ಶೀಕರಣೆ ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಅಲ್ವಾ? ಸೊ ಅದೆಲ್ಲ ರೆಸಿಪಿನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ನೈಟ್ ಊಟಕ್ಕೆ ಒನ್ ಟೈಮಿಗಾಗುವಷ್ಟು ಸೌತೆಕಾಯಿಲಿ ಸಾಂಬಾರು ಮಾಡಿದ್ದೆ. ಸೊ 10 ನಿಮಿಷದಲ್ಲಿ ಆ ಸಾಂಬಾರನ್ನ ರೆಡಿ ಮಾಡಿದ್ದೆ. ಸೊ ಅದನ್ನೆಲ್ಲ ಯಾವ ರೀತಿ ಮಾಡಿದ್ದೆ ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ನಾನಿವತ್ತು ಮಾರ್ನಿಂಗ್ ಟಿಫನ್ಗೆ ಬಿಳಿ ಹೋಳಿಗೆ ಮತ್ತು ಮಾವಿನ ಶೀಕರಣೆನ ಮಾಡೋಣ ಅಂದ್ಕೊಂಡೆ. ಊರಿಂದ ಮಾವಿನ ಹಣ್ಣು ತಂದಿದ್ವಲ್ವ, ಸೊ ಅದು ಹಣ್ಣಿಗೆ ಹಾಕಿದ್ವಿ, ಹಣ್ಣಾಗಿತ್ತು. ಸೊ ಅದರದ್ದು ಮಾವಿನ ಶೀಕರಣೆನ ಮಾಡೋಣ ಚೆನ್ನಾಗಿರುತ್ತೆ ಅಂದ್ಕೊಂಡೆ. ಹಣ್ಣಂತೂ ತುಂಬಾ ಸ್ವೀಟಾಗಿರುತ್ತೆ. ಫುಲ್ ಹಣ್ಣಾದರೆ ತುಂಬಾ ಸ್ವೀಟಾಗಿರುತ್ತೆ. ಸ್ವಲ್ಪ ಕಾಯಿ ಥರ ಇದ್ದರೆ ಹುಳಿ ಹುಳಿ ಅನ್ನಿಸ್ತಿರುತ್ತೆ ಈ ಮಾವಿನ ಹಣ್ಣು. ಬಟ್ ಯಾವ ಮಾವಿನ ಹಣ್ಣು ಅಂತ ಗೊತ್ತಿಲ್ಲ. ನಮ್ಮ ಮನೇಲಿ ನಮ್ಮ ತೋಟದಲ್ಲೇ ಬಂದಿರುವಂಥ ಮಾವಿನ ಹಣ್ಣಿದು. ಸೊ ಇದ್ರ ಸ್ಪೆಷಾಲಿಟಿ ಏನಂತಂದರೆ ಇದು 3-4 ವರ್ಷಕ್ಕೊಂದ್ಸಲ ಜಾಸ್ತಿ ಮಾವಿನ ಹಣ್ಣು ಬಿಡುತ್ತೆ. ಬೇರೆ ಟೈಮಲ್ಲೆಲ್ಲ ಒಂದು 50-100 ಬಿಡುತ್ತಂತೆ. ಬಟ್ 3-4 ವರ್ಷಕ್ಕೊಂದ್ಸಲ ತುಂಬ ಮಾವಿನ ಹಣ್ಣು ಬಿಡುತ್ತೆ. ಮಾವಿನ ಹಣ್ಣಂತೂ ತುಂಬಾ ಸ್ವೀಟಾಗಿ ಚೆನ್ನಾಗಿರೋದು. ಸೊ ನಾನಿಲ್ಲಿ ಮೊದಲಿಗೆ ಬಿಳಿ ಹೋಳಿಗೆನ ಮಾಡೋದಕ್ಕೆ ಒಂದು ಪಾತ್ರೆಗೆ ಸ್ವಲ್ಪ ನೀರನ್ನ ಹಾಕಿ ಉಪ್ಪನ್ನ ಹಾಕಿ ಉಪ್ಪು ಕರಗೋದಕ್ಕೆ ಬಿಟ್ಟಿದ್ದೀನಿ. ಸೊ ನಾನಿಲ್ಲಿ ಇಬ್ಬರಿಗೆ ಎಷ್ಟು ಬೇಕೋ ಅಷ್ಟನ್ನ ಮಾಡ್ಕೋತಾ ಇದ್ದೀನಿ, ತುಂಬ ಜಾಸ್ತಿ ಮಾಡ್ಕೋತಾ ಇಲ್ಲ. ಸೊ ಉಪ್ಪೆಲ್ಲ ಸ್ವಲ್ಪ ಕರ್ಕೊಂಡು ನೀರು ಕಾಯೋದ್ರೊಳಗೆ ಒಂದೇ ಒಂದು ಹಸಿರು ಮೆಣಸಿನ್ಕಾಯಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಮತ್ತು ಸ್ವಲ್ಪ ಕರಿಬೇವಿನ ಸ್ವಲ್ಪ, ಹಾಗೆಯೇ ಒಂದೇ ಒಂದು ಸ್ವಲ್ಪ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿದ್ದೀನಿ. ಮತ್ತು ಜೀರಿಗೆನೂ ಹಾಕ್ತಾಯಿದ್ದೀನಿ ನೀರಿಗೆ. ನೀರೆಲ್ಲ ಚೆನ್ನಾಗಿ ಕಾಯ್ಕೊಳ್ಳಿ ಅಂತಂದ್ಬಿಟ್ಟು ಅದ್ರ ಖಾರ ಎಲ್ಲ ಬಿಟ್ಕೊಳ್ಳುತ್ತೆ ಅಂದ್ಬಿಟ್ಟು ಉಜ್ಜು ರೊಟ್ಟಿನ ಮಾಡೋದಕ್ಕೆ ಇವನ್ನೆಲ್ಲ ಹಾಕ್ಬೇಕಂತೇನಿಲ್ಲ. ಮಾಮೂಲಿ ಅಕ್ಕಿ ರೊಟ್ಟಿಗೆ ಯಾವ ರೀತಿ ಮಾಡ್ಕೋತೀವಿ ಆ ರೀತಿಯೇ ಮಾಡ್ಕೋಬಹುದು. ಬಟ್ ಸ್ವಲ್ಪ ಚೆನ್ನಾಗಿರುತ್ತೆ ಇವನ್ನೆಲ್ಲ ಹಾಕಿದ್ರೆ ಅಂತ ಹಾಕ್ತಾಯಿದ್ದೀನಿ. ನಿಮಗೆ ಇಷ್ಟ ಇದ್ದರೆ ಹಾಕಿ, ಇಲ್ಲಾಂದರೆ ಹಾಗೇನೂ ಮಾಡ್ಕೋಬಹುದು. ಮಾಮೂಲಿ ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಯಾವ ರೀತಿ ಮಾಡ್ಕೋತೀವಿ ಅದೇ ರೀತಿ ಮಾಡಿಕೊಂಡ್ರೆ ಸಾಕು. ಸೊ ಇಲ್ಲಿ ನೀರೆಲ್ಲ ಕಾದ್ಮೇಲೆ ನಾನಿಲ್ಲಿ 1.5 ಬಟ್ಲಿನಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೋತಾ ಇದ್ದೀನಿ. ಕೆಲವರು ಅಕ್ಕಿ ಹಿಟ್ಟನ್ನ ಸ್ವಲ್ಪ ಕದ್ರ ಹಾಕಿ ಮುದ್ದೆಗೆ ಮಾಡ್ತೀವಲ್ವ, ಸೊ ಆ ರೀತಿನಾದರೂ ಮಾಡ್ಕೋಬಹುದು. ಇಲ್ಲ ಡೈರೆಕ್ಟಾಗಿ ಹಿಟ್ಟನ್ನ ಹಾಕ್ಬಿಟ್ಟು ಈ ರೀತಿಯೂ ಮಾಡ್ಕೋಬೋದು. ಸೊ ಒಂದು 2-3 ನಿಮಿಷ ಹಿಟ್ಟು ಬೆಂದ್ಕೊಂಡ್ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಗಂಟೇನು ಹಾಕ್ದ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕೆಂದರೆ ಮೈದಾ ಹಿಟ್ಟೊಳಗೆ ಸೇರಿಸಿ ಅರಿಯೋದ್ರಿಂದ ಗಂಟೇನಾದ್ರು ಇದ್ದರೆ ಅಲ್ಲೇ ಓಪನ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಅಕ್ಕಿ ಹಿಟ್ಟಲ್ವ, ಸೊ ಬೇಗನೆ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ನೋಡಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ರೊಟ್ಟಿ ಮಾಡೋದಕ್ಕೆ ಯಾವ ರೀತಿ ಹಿಟ್ಟನ್ನು ಹದ ಮಾಡ್ಕೋತೀವಿ ಅದೇ ರೀತಿ ಮಾಡಿಕೊಂಡ್ರೆ ಸಾಕು. ಉಜ್ಜು ರೊಟ್ಟಿಗೇನು ಖಾರ ಮಸಾಲ ಈ ರೀತಿ ಹಾಕ್ತಾಯಿದ್ರು ನಡೆಯುತ್ತೆ, ಹಾಗೇ ಸಾದಾನು ಮಾಡ್ಕೋಬೋದು. ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಚೆನ್ನಾಗಿ ಟೇಸ್ಟ್ ಇರುತ್ತೆ ಅಂತ ಹಾಕ್ತಾರದಷ್ಟೇ. ಮಾವಿನ ಶೀಕರಣೆಗಂತೂ ಈ ಉಜ್ಜು ರೊಟ್ಟಿ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮಾವಿನ ಶೀಕರಣೆನ ಹೋಳ್ಗೆಗೆ ಜೊತೆಗೆ ಮಾಡ್ತಾರೆ, ಅದನ್ನು ಬಿಟ್ಟರೆ ಉಜ್ಜು ರೊಟ್ಟಿ ಜೊತೆಗೆ ಕಾಂಬಿನೇಷನ್ ಆಗಿ ಮಾಡ್ತಾರೆ. ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಮಾವಿನ ಸೀಸನ್ ಮುಗಿಯೋಷ್ಟರಲ್ಲಿ ಒಂದು ಸಲ ಅಂತೂ ಇದನ್ನು ಟ್ರೈ ಮಾಡಬಹುದು. ಸೊ ಹಿಟ್ಟನ್ನೆಲ್ಲ ನೀಟಾಗಿ ಕಲಸಿ ಸ್ಟೌವ್ನ ಆಫ್ ಮಾಡಿ ಪ್ಲೇಟ್ನ ಮುಚ್ಚಿ ಬಿಟ್ಟಿದ್ದೀನಿ. ಸೊ ಅಷ್ಟರಲ್ಲಿ ಮೈದಾ ಹಿಟ್ಟನ್ನ ಕಲಸ್ಕೊತಾ ಇದ್ದೀನಿ. ನಾನು ಹಿಟ್ಟನ್ನು ಎಷ್ಟು ರೆಡಿ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮೈದಾ ಹಿಟ್ಟನ್ನ ಮಾತ್ರ ಕಲಸ್ಕೊತಾ ಇದ್ದೀನಿ. ಸೊ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಹಿಟ್ಟನ್ನು ಕಲಸ್ಕೋಬೇಕು. ಮಾಮೂಲಿ ಅಕ್ಕಿ ರೊಟ್ಟಿಗೆ ಯಾವ ರೀತಿ ಕಲಸ್ಕೊಂಡು ಮಾಡ್ತೀವಿ ಅದೇ ರೀತಿ ಮಾಡ್ಕೋಬೇಕು. ಸೊ ಅಷ್ಟು ಹಿಟ್ಟಿಗೆ ಎಷ್ಟು ಮೈದಾ ಹಿಟ್ಟು ಬೇಕೋ ಅಷ್ಟನ್ನು ಹಾಕಿ ಉಪ್ಪು ಹಾಕಿ ನೀರು ಹಾಕಿ ಕಲಸ್ಕೊತಾ ಇದ್ದೀನಿ. ಒಬ್ಬಿಟ್ಟು ಮಾಡೋ ಥರ ತುಂಬ ತೆಳುವಾಗಿ ಕಲಸ್ಕೋಬಾರ್ದು. ಸ್ವಲ್ಪ ಅಕ್ಕಿ ಹಿಟ್ಟು ಅಥವಾ ಮೈದಾ ಹಿಟ್ಟನ್ನ ಹಾಕಿ ಕಲಸ್ಕೊಂಡು ಅರಿಯೋ ಥರನೇ ಮಾಡ್ಕೋಬೇಕು. ತುಂಬ ತೆಳುವಾಗಿ ಕಲಸ್ಕೋಬಾರ್ದು ಹಿಟ್ಟನ್ನು. ನಾವು ಎಣ್ಣೆ ಹಾಕಿ ಅರಿಯೋದಿಲ್ಲ, ಬರೀ ಹಿಟ್ಟು ಹಾಕ್ಕೊಂಡು ಅರಿಯೋದ್ರಿಂದ ಸ್ವಲ್ಪ ಹಿಟ್ಟು ಗಟ್ಟಿಯಾಗಿಯೇ ಇರಬೇಕು. ಸೊ ಸ್ವಲ್ಪ ತೆಳು ಅನ್ನಿಸ್ತು, ಹಂಗಾಗಿ ಇನ್ನೂ ಸ್ವಲ್ಪ ಮೈದಾ ಹಿಟ್ಟನ್ನ ಹಾಕಿ ಕಲಸ್ಕೊತಾ ಇದ್ದೀನಿ. ಇದೆಲ್ಲ ಉತ್ತರ ಕರ್ನಾಟಕ ಸೈಡು ತುಂಬಾ ಮಾಡ್ತಾರೆ ಈ ಥರದ್ದು ಅಡುಗೆಗಳನ್ನೆಲ್ಲ. ಉಜ್ಜು ರೊಟ್ಟಿ ಜೊತೆಗೆ ಮಾವಿನ ಶೀಕರಣೆ ಒಳ್ಳೆ ಕಾಂಬಿನೇಷನು, ಇಲ್ಲ ಮುಳ್ಗಾಯ್ದು ಎಣ್ಗಾಯಿ ಮಾಡೋದಕ್ಕೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬಹುದು. ಒಂದು ಸಲ ಉಜ್ಜು ರೊಟ್ಟಿನ ಮಾಡಿಬಿಟ್ಟು ಎಣ್ಗಾಯನ್ನು ಮಾಡಿ ಅದನ್ನು ಒಂದು ಸಲ ಟೇಸ್ಟ್ ನೋಡಬೇಕು, ಚೆನ್ನಾಗಿರುತ್ತೆ. ಮಾವಿನ ಹಣ್ಣಿನ ಸೀಸನ್ ಇದ್ದಾಗ ಅಟ್ಲೀಸ್ಟ್ ಹೋಳಿಗೆ ಮಾಡೋದಕ್ಕಾಗಲಿಲ್ಲ ಅಂದರೂ ಈ ರೀತಿ ಉಜ್ಜು ರೊಟ್ಟಿ ಜೊತೆಗೆ ಶೀಕರಣೆನ ಮಾಡಿಕೊಂಡ್ರೆ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಸೊ ಖಂಡಿತವಾಗಿ ಎಲ್ಲರೂ ಟ್ರೈ ಮಾಡಬಹುದು ಇದನ್ನ. ಸೊ ಹಿಟ್ಟನ್ನೆಲ್ಲ ಕಲಸಿ ಒಂದು ಪಾತ್ರೆನ ಮುಚ್ಚಿ ಅದು ಸ್ವಲ್ಪ ರೆಸ್ಟ್ ಆಗೋದಕ್ಕೆ ಬಿಟ್ಟು ಈಗ ಮಾವಿನ ಹಣ್ಣಿನ ಶೀಕರಣೆ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಮಾವಿನ ಹಣ್ಣನ್ನೆಲ್ಲ ನೀಟಾಗಿ ತೊಳ್ಕೊಂಡು ಹಿಂದ್ಗಡೆ ತೊಟ್ಟಿರುತ್ತಲ್ವ ಆ ಸೈಡನ್ನು ಕಟ್ ಮಾಡಾಕಿ ಈ ರೀತಿ ಎಲ್ಲದನ್ನು ಕಟ್ ಮಾಡಿ ಇಟ್ಕೋತಾ ಇದ್ದೀನಿ ಶೀಕರಣೆ ಮಾಡೋದಕ್ಕೆ. ಶೀಕರಣೆ ಮಾಡೋದಕ್ಕೆ ಇಂಥದ್ದೇ ಹಣ್ಣು ಬೇಕು ಅಂತ ಏನಿಲ್ಲ, ಯಾವ ಮಾವಿನ ಹಣ್ಣು ಯಾವ್ದು ಸಿಕ್ಕಿದ್ರೂ ಅದರಲ್ಲಿ ಮಾಡ್ಕೋಬಹುದು. ಬಟ್ ಸ್ವಲ್ಪ ಹುಳಿ ಬರ್ದಿರೋ ಅಂಥ ಹಣ್ಣುಗಳಾದರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ಸಕ್ಕರೆ ಎಲ್ಲ ಹಾಕ್ತೀವಲ್ವ, ಸೊ ಚೆನ್ನಾಗಿ ಅನಿಸುತ್ತೆ.
ಸೊ ನಾಟಿ ಹಣ್ಣಲ್ಲಂತೂ ತುಂಬಾ ಚೆನ್ನಾಗಿ ಬರುತ್ತೆ ಶೀಕರಣೆ, ಏಕೆಂದರೆ ಸಖತ್ತು ಟೇಸ್ಟ್ ಇರ್ತವೆ ಮತ್ತು ಹುಳಿ ಎಲ್ಲ ಇರೋದಿಲ್ಲ. ಸೊ ಆದಷ್ಟು ನಾಟಿ ಹಣ್ಣನ್ನೇ ತಗೊಂಡು ತಿನ್ನಬೇಕು. ಬೇರೆ ಮಾವಿನ ಹಣ್ಣುಗಳಾದರೆ ಬೇಗನೆ ಹಣ್ಣು ಮಾಡೋದಕ್ಕೆ ಪೌಡರೆಲ್ಲ ಹಾಕಿ ಎಲ್ಲ ಹಣ್ಣು ಮಾಡಿರ್ತಾರೆ. ಆದಷ್ಟು ಮನೆಯಲ್ಲೇ ಬೆಳೆಯುವಂಥ ಹಣ್ಣುಗಳ್ನ ಯೂಸ್ ಮಾಡಿಕೊಂಡ್ರೆ ಬೆಟರ್ ಅನಿಸುತ್ತೆ. ಸೊ ನಾನು ಈ ರೀತಿ ಚಾಕಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಪಲ್ಪಿ ಥರ ತೆಕ್ಕೋತಾ ಇದ್ದೀನಿ. ಮಾವಿನ ಹಣ್ಣು ತುಂಬಾ ಚೆನ್ನಾಗಿ ಹಣ್ಣಾಗಿತ್ತಲ್ವ, ಸೊ ತುಂಬ ಚೆನ್ನಾಗಿಯೇ ಬಂತು ಶೀಕರಣೆ ಮಾಡೋದಕ್ಕಂತೂ. ಸೊ ನಾವಂತೂ ವೆಜಿಟೇರಿಯನ್ನು. ಸೊ ನಾನ್ ವೆಜ್ಜಲ್ಲಿ ತುಂಬ ತುಂಬ ರೆಸಿಪಿ ಬರ್ತವೆ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತಾರೆ. ಬಟ್ಟು ವೆಜ್ಜಲ್ಲೇ ಎಷ್ಟು ಥರದ ರೆಸಿಪಿಗಳಿರ್ತವೆ, ನಾವು ಮಾಡ್ಕೊಂಡು ತಿನ್ನಬೇಕಷ್ಟೆ. ಸೊ ನಾವು ವೆಜಿಟೇರಿಯನ್ ಆಗಿರೋದಕ್ಕೆ ನಿಜವಾಗ್ಲೂ ಖುಷಿ ಪಡಬೇಕು. ಏಕೆಂದರೆ ನಾನ್ ವೆಜ್ ಮಾಡೋರೆಲ್ಲ ಪ್ರಾಣಿ ಹಿಂಸೆ ಮಾಡಿ ಅದರದ್ದೆಲ್ಲ ತಿಂತಾರೆ. ಬಟ್ ನಾವು ವೆಜಿಟೇರಿಯನ್ನು ಯಾವುದೇ ರೀತಿ ಯಾವುದೇ ಪ್ರಾಣಿಗಳಿಗೆ ಹಾನಿ ಮಾಡದೆ ನಾವು ವೆಜ್ಜಲ್ಲೇ ಬೇಕಾಗಿರುವಂಥ ರೆಸಿಪಿಗಳನ್ನ ಮಾಡಿಕೊಂಡು ತಿಂತಿದ್ದೀವಲ್ವ, ಸೊ ಖುಷಿ ಪಡಬೇಕು ನಾವು ಗುಡ್ ವೆಜಿಟೇರಿಯನ್ಸ್ ಅಂತ. ನನಗಂತೂ ತುಂಬಾ ಖುಷಿ ಇದೆ ನಾವು ವೆಜಿಟೇರಿಯನ್ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿಯೇ ವೆಜ್ಜಲ್ಲಿ ಯಾವ್ಯಾವ ರೀತಿ ರೆಸಿಪಿಗಳು ಬರುತ್ತೆ ನೋಡಿ ಟ್ರೈ ಮಾಡಿ ಮಾಡಿಕೊಂಡು ತಿನ್ನೋದು. ಸೊ ನಾವೆಲ್ಲ ತಿನ್ನೋದು ಒಂದೇ ರೀತಿ ಅನ್ನ ಆದ್ರೂ ಅದನ್ನೇ ಡಿಫ್ರೆಂಟಾಗಿ ಟ್ರೈ ಮಾಡಿಕೊಂಡು ತಿಂದರೆ ಸೊ ಟೇಸ್ಟು ಚೇಂಜ್ ಇರುತ್ತೆ. ಸೊ ಈಗ ರೈಸ್ನೇ ತಗೊಳ್ಳಿ, ಅನ್ನ ಸಾಂಬಾರು ಮಾಡ್ಕೊಂಡು ತಿಂದರೂ ಅದೇ ರೈಸು, ಅದರಲ್ಲೇ ಬೇರೆ ಬೇರೆ ತಿಂಡಿಗಳನ್ನ ಮಾಡ್ಕೊಂಡು ತಿಂದ್ರೂ ಅದೇ ರೈಸೇ. ಬಟ್ಟು ಮಾಡೋ ರೀತಿ, ಅದಕ್ಕೆ ಹಾಕುವಂಥ ಮಸಾಲಗಳು ಬೇರೆ ಬೇರೆ ಆಗಿರುತ್ತೆ. ಹೊಟ್ಟೆಗೆ ತಿನ್ನೋದು ಅನ್ನ ಆದರೂ ಅದನ್ನು ಮಾಡ್ಕೊಂಡು ತಿನ್ನೋ ರೀತಿ ಬೇರೆ ಬೇರೆ ಆಗಿರುತ್ತೆ. ಫಸ್ಟೆಲ್ಲ ನನಗೂ ಈ ಥರದ್ದೇನು ಇಂಟ್ರೆಸ್ಟೇ ಇರಲಿಲ್ಲ. ಬಟ್ ಈ ಯೂಟ್ಯೂಬಲ್ಲಿ ಬೇರೆ ಬೇರೆಯವರೆಲ್ಲ ಮಾಡೋದನ್ನ ನೋಡಿ ಇನ್ಸ್ಪೈರ್ ಆಗಿಯೇ ಈ ರೀತಿ ಮಾಡಬೇಕಲ್ವಾ ಅಂತಂದ್ಬಿಟ್ಟು ಟ್ರೈ ಮಾಡ್ತಾ ಇರೋದು. ಸೊ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದನೇ ಈ ರೀತಿ ಡಿಫ್ರೆಂಟಾಗಿ ತಿಂಡಿಗಳನ್ನ ಅಡುಗೆಗಳ್ನ ಟ್ರೈ ಮಾಡ್ತಾ ಇರೋದು. ಸೊ ಕಲ್ತಷ್ಟು ಒಳ್ಳೆಯದೇ ಅಲ್ವಾ, ಎಷ್ಟು ಕಲ್ತ್ರೂ ಎಷ್ಟು ನೋಡಿ ಕಲ್ತ್ರೂ ನಮಗೆ ಸಾಕಾಗಲ್ಲ, ಅಷ್ಟು ಥರದ ಐಟಮ್ಸ್ಗಳಿರುತ್ತೆ ಬೇರೆ ಬೇರೆ ರೀತಿದು. ಸೊ ಎಲ್ಲದನ್ನು ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನು ಟ್ರೈ ಮಾಡಬೇಕು. ಸೊ ನಾವು ಮಾಡೋದನ್ನು ನೋಡಿ ಇನ್ನೊಬ್ಬರು ಇನ್ಸ್ಪೈರ್ ಆಗಿ ಮಾಡೋ ಥರ ಇರಬೇಕು ತಿಂಡಿ ಅಡುಗೆಗಳಂತೂ. ಸೊ ನಾವು ಯಾವುದೇ ರೀತಿ ಮಾಡಿದ್ರು ಅದು ಚೆನ್ನಾಗಿ ಬಂದಿದ್ದರೆ ಚೆನ್ನಾಗಿ ಬಂದಿದೆ ಅಂತ ಹೇಳಬೇಕು, ಇಲ್ಲ ಅಂದರೆ ಇಲ್ಲ ಅಂತ ಅನ್ನಬೇಕು. ಬೇರೆಯವ್ರಿಗೆ ನೆಗೆಟಿವ್ ಆಗಿ ನಮ್ಮಿಂದ ಯಾವುದೇ ವಿಷಯಗಳು ಹೋಗಬಾರ್ದು. ಸೊ ಮಾವಿನ ಪಲ್ಪೆಲ್ಲ ತೆಗೆದ್ಬಿಟ್ಟು ಅದಕ್ಕೆ ಒಂದು ಸ್ಪೂನಷ್ಟು ಸಕ್ಕರೆನ ಹಾಕಿ ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಬಿಡ್ತಿದ್ದೀನಿ. ಒಂದು 10 ನಿಮಿಷ ಬಿಟ್ಟರೆ ಸಾಕು, ಸಕ್ಕರೆ ಕರಗ್ಕೊಂಡ್ರೆ ಮಾವಿನ ಹಣ್ಣಿಂದು ಪಲ್ಪಿ ಎಲ್ಲ ಅದನ್ನು ಸ್ವಲ್ಪ ಕರಗ್ಕೊಂಡು ತೆಳ್ಳಗಾಗುತ್ತೆ. ಸೊ ನೀರು ಹಾಕೋದೇನು ಬೇಡ, ಸಕ್ಕರೆ ಕರಗ್ಕೊಂಡ್ರೆ ಸಾಕು, ನಮಗೆ ಊಟಕ್ಕೆ ಯಾವ ರೀತಿ ಬೇಕಾಗುತ್ತೆ ಆ ರೀತಿ ರೆಡಿ ಆಗುತ್ತೆ. ಸೊ ಶೀಕರಣೆ ಎಲ್ಲ ತೆಗೆದಿಟ್ಟು ಈಗ ಉಜ್ಜು ರೊಟ್ಟಿ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಈ ಅಕ್ಕಿ ಹಿಟ್ಟಿಂದು ಮಾಡ್ಕೊಂಡಿರ್ತೀವಲ್ಲ ಅದನ್ನೆಲ್ಲ ರೌಂಡಕ್ಕೆ ಮಾಡಿ ಇಟ್ಕೊಂಡ್ಬಿಟ್ರೆ ಅರಿಯೋದಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ.
ಸೊ ನಾನು ಇಷ್ಟು ಮಾಡಿಕೊಂಡಿದ್ದು 2 ಟೈಮಿಗೆ ಆಯಿತು. ಬೆಳಗ್ಗೆ ಟಿಫನ್ಗೆ ಮತ್ತು ನೈಟ್ ಊಟಕ್ಕೂ ಇದನ್ನೇ ಊಟ ಮಾಡಿದ್ವಿ. ಸೊ 2 ಟೈಮಿಗೆ ಆಗುವಷ್ಟು ರೆಡಿ ಮಾಡಿಕೊಂಡೆ. ಸೊ ಈ ಥರದ್ದೆಲ್ಲ ಮಾಡೋದೆಲ್ಲ ಅಪರೂಪಕ್ಕೆ ಅಲ್ವಾ, ಸೊ ಹಾಗಾಗಿ ಒಂದೆರಡು ಟೈಮಿಗೆ ಆಗೋವಷ್ಟನ್ನೇ ಮಾಡಿಟ್ಕೊಂಡಿದ್ದಿದ್ದು. ಸೊ ಈ ಥರ ರೌಂಡೆಲ್ಲ ಮಾಡಿಕೊಂಡು ಸೊ ಉಜ್ಜು ರೊಟ್ಟಿನ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಮೈದಾ ಹಿಟ್ಟನ್ನು ಕೈಗೆ ಸ್ವಲ್ಪ ಎಣ್ಣೆನ ಸವರ್ಕೊಂಬಿಟ್ಟು ಮೈದಾ ಹಿಟ್ಟನ್ನು ಹಾಕಿ ಹಿಟ್ಟನ್ನು ಹಾಕ್ಕೊಂಡು ಅರಿಬೇಕು, ಎಣ್ಣೆಯಲ್ಲಿ ಅರಿಯುವಂಥದ್ದಲ್ಲ ಇದು. ಸೊ ಹಿಟ್ಟನ್ನು ಹಾಕ್ಕೊಂಡು ಅರಿಬೇಕು. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬರುತ್ತೆ. ಆಲೂ ಪರೋಟ ಈ ಥರದ್ದೆಲ್ಲ ಮಾಡುವಾಗ ಬೇಕಾದರೆ ಓಪನ್ ಆಗಿ ಹೊರಗಡೆ ಬರುತ್ತೆ, ಬಟ್ ಇದು ಆ ರೀತಿ ಏನೂ ಆಗಲಿಲ್ಲ, ತುಂಬ ಚೆನ್ನಾಗಿಯೇ ಬಂತು. ನಾವು ಯಾವ ರೀತಿ ಅರಿತೀವಿ ಅದೇ ರೀತಿಯೇ ಬರುತ್ತೆ. ತುಂಬ ತೆಳುವಾಗಿ ಬೇಕಾದ್ರೂ ಹರ್ಕೋಬಹುದು. ನಾನು ಅಷ್ಟೇ ತುಂಬ ತೆಳುವಾಗಿಯೇ ಮಾಡಿದ್ದೆ. 2 ದಿನ ಇಟ್ಟರೂ ಸ್ವಲ್ಪನೂ ಒರಟಾಗಲ್ಲ, ಅಷ್ಟು ಚೆನ್ನಾಗಿರ್ತವೆ. ತುಂಬಾ ಸ್ಮೂತಾಗಿ ಬಂದಿತ್ತು ಬಿಳಿ ಹೋಳಿಗೆ. ಮನೇಲಿ ರಿಲೇಷನ್ಸ್ ಏನಾದರೂ ಬಂದಾಗ ಮಾಡಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ ಇದು. ಹೋಳಿಗೆ ಊಟ ಮಾಡಿದಷ್ಟೇ ಖುಷಿ ಅನ್ನಿಸ್ತು. ತುಂಬಾ ನೀಟಾಗಿ ಬಂತು ಈ ರೆಸಿಪಿ ಅಂತಲೇ ಹೇಳ್ಬಹುದು. ಸೊ ನಾನು ಬಿಳಿ ಹೋಳಿಗೆ ಜೊತೆಗೆ ಖಾರದ ಚಟ್ನಿ ಯಾವುದನ್ನು ಮಾಡಿರಲಿಲ್ಲ, ಬರೀ ಮಾವಿನ ಶೀಕರಣೆ ಅಷ್ಟನ್ನು ಮಾಡಿದ್ದೆ. ಬರೀ ಸ್ವೀಟ್ ಅನಿಸಿದ್ರೆ ಚಟ್ನಿ ಏನಾದರೂ ಮಾಡ್ಕೋಬಹುದು. ಅದೇ ಮುಳುಗಾಯಲ್ಲಿ ಎಣ್ಗಾಯಿನ ಮಾಡಿಕೊಂಡ್ರು ಇದಕ್ಕೆ ಒಳ್ಳೆ ಕಾಂಬಿನೇಷನ್. ಇಲ್ಲ ತೆಂಗಿನ ಚಟ್ನಿ ಬೇಕಾದ್ರೂ ಮಾಡ್ಕೋಬಹುದು. ಚಟ್ನಿಗಿಂತ ಪಲ್ಯಗಳೇ ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬಹುದು. ಸ್ವಲ್ಪ ಮಸಾಲ ಎಲ್ಲ ಹಾಕಿ ಮಾಡಿದ್ರಿಂದ ಉಜ್ಜು ರೊಟ್ಟಿ ಅಂತೂ ತುಂಬಾ ಟೇಸ್ಟಿ ಅನಿಸೋದು. ಹಾಗೇನೆ ಬೇಕಾದರೆ ತಿನ್ನಬಹುದು, ಅಷ್ಟು ಚೆನ್ನಾಗಿ ಬಂದಿತ್ತು ಬಿಳಿ ಹೋಳಿಗೆ. ಮಾಮೂಲಿ ಮಸಾಲೆ ಏನು ಹಾಕ್ದಂಗೆ ಬೇಕಾದ್ರೂ ಮಾಡ್ಕೋಬೋದು. ಮಸಾಲ ಹಾಕಿದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಸೊ ಈ ಥರನೂ ಒಂದು ಸಲ ಟ್ರೈ ಮಾಡಬಹುದು. ಸೊ ನಾನಿಲ್ಲಿ ಮಾಡಿದಾಗ ಒಂದು 15 ಏನೋ ಬಿಳಿ ಹೋಳಿಗೆ ಆಗಿದ್ದು. ಒನ್ ಟೈಮಿಗೆ ಅಂದರೆ 3ರಿಂದ 4 ಜನ ತಿನ್ಬೋದು. ಸೊ ಅಷ್ಟು ಬಿಳಿ ಹೋಳಿಗೆನ ರೆಡಿ ಮಾಡಿದ್ದೆ. ಮೈದಾ ಹಿಟ್ಟನ್ನೆಲ್ಲ ಕಲಸಿ ಒಂದು ಕಾಲು ಗಂಟೆ ಬಿಟ್ಟಿರೋದಕ್ಕೆ ಇಷ್ಟು ಸ್ಮೂತಾಗಿ ಹಿಟ್ಟು ಕಲಸ್ಕೊಂಡು ಮೆತ್ತಗಾಗಿತ್ತು. ಸೊ ಹಾಗಾಗಿ ಚೆನ್ನಾಗಿಯೇ ಅರಿಯೋದಕ್ಕೆ ಚೆನ್ನಾಗಿಯೇ ಬಂತು ಬಿಳಿ ಹೋಳಿಗೆ. ಮೈದಾ ಹಿಟ್ಟನ್ನ ಸ್ವಲ್ಪ ಹೊತ್ತು ಕಲಸಿ ಬಿಡಬೇಕು. ಸೊ ಆವಾಗ ಒರಟಾಗೋದಿಲ್ಲ. 2 ದಿನ ಇಟ್ಟರೂ ಅಷ್ಟೇ ತುಂಬಾ ಚೆನ್ನಾಗಿರ್ತವೆ ಸ್ಮೂತಾಗಿಯೇ. ಅಕ್ಕಿ ಹಿಟ್ಟನ್ನು ರೆಡಿ ಮಾಡುವಾಗಲೂ ಅಷ್ಟೇ ತುಂಬ ಒರಟಾಗಿ ರೆಡಿ ಮಾಡ್ಕೋಬಾರ್ದು, ಸ್ವಲ್ಪ ಸ್ಮೂತಾಗಿಯೇ ಇರಬೇಕು. ಹಾಗಿದ್ರೆ ಮಾತ್ರ ನಾವು ಯಾವ ರೀತಿ ಹರಿದ್ರೂ ಅಷ್ಟು ನೀಟಾಗಿ ಮತ್ತು ತೆಳುವಾಗಿ ಬರ್ತವೆ. ಹಿಟ್ಟು ಸ್ವಲ್ಪ ಒರಟಾಯಿತು ಅಂತಂದರೆ ಮಧ್ಯದಲ್ಲಿ ಓಪನ್ ಆಗೋದು ಆ ರೀತಿ ಆಗುತ್ತೆ. ಸೊ ನೋಡಿ, ಎಷ್ಟು ದೊಡ್ಡದಾಗಿ ಬೇಕಾದ್ರೂ ಹರ್ಕೋಬಹುದು.
ಸೊ ರೊಟ್ಟಿನ ಹರ್ಕೊಂಡು ಇಲ್ಲಿ ದೋಸೆ ತವಾಗೆ ನಾನು ಹಾಕ್ತಾಯಿದ್ದೀನಿ. ಮಾಮೂಲಿ ರೊಟ್ಟಿ ಬೇಯಿಸೋದ್ರಲ್ಲೆಲ್ಲ ಹಾಕಿದ್ರೆ ಚೆನ್ನಾಗಿ ಬರಲ್ಲ. ಸೊ ದೋಸೆ ತವಾಕ್ಕೆ ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು ಬೇಯಿಸ್ಕೊತಾ ಇದ್ದೀನಿ. ಮಾಮೂಲಿ ಚಪಾತಿ ರೊಟ್ಟಿನ ಯಾವ ರೀತಿ ಬೇಯಿಸ್ಕೋತೀವಿ ಅದೇ ರೀತಿ ಬೇಯಿಸ್ಕೊಂಡ್ರೆ ಸಾಕು. ಮೈದಾ ಹಿಟ್ಟು ಹಾಕಿದ್ದೀವಿ ಅಂದ್ಬಿಟ್ಟು ತುಂಬ ಹೊತ್ತು ಬೇಯಿಸೋದು ಆ ಥರದ್ದೇನು ಬೇಡ. ಮಾಮೂಲಿ ರೊಟ್ಟಿ ಬೇಯಿಸೋ ಥರನೇ ಬೇಯಿಸ್ಕೋಬೇಕು. ಸೊ ಕಡಿಮೆ ಉರಿನಲ್ಲೇ ತುಂಬ ಚೆನ್ನಾಗಿ ಬಂದವು. ಸೊ ಕಡಿಮೆ ಉರಿ ಮಾಡಿಕೊಂಡೇ ಬೇಯಿಸಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಇದನ್ನೆಲ್ಲ ಮನೇಲಿ ಮಾಡ್ತಾನೆ ಇರಲಿಲ್ಲ, ಯಾರಾದರೂ ಅಡುಗೆಯವ್ರನ್ನ ಕರೆಸಿ ಆ ಥರದ್ದಲ್ಲೆಲ್ಲ ಮಾಡಿಸೋರು. ಸೊ ಮನೆಗಳಲ್ಲಿ ಮಾಮೂಲಿಯಾಗಿ ಈ ಥರದ್ನೆಲ್ಲ ಮಾಡ್ತಾನೆ ಇರಲಿಲ್ಲ ಅವಾಗೆಲ್ಲ. ಬಟ್ ಇವಾಗ ಆ ರೀತಿ ಏನಿಲ್ಲ, ಎಲ್ಲ ಮನೆಗಳಲ್ಲೂ ಎಲ್ಲರೂ ಟ್ರೈ ಮಾಡಬಹುದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಸೊ ನಾನಿಲ್ಲಿ ಶೀಕರಣೆಗೆ ಒಂದು ಏಲಕ್ಕಿನ ಕುಟ್ಟಿ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಶೀಕರಣೆನೂ ರೆಡಿ ಆಯಿತು. ಸೂಪರಾಗಿರುವಂಥ ಬಿಳಿ ಹೋಳಿಗೆ ಮತ್ತು ಶೀಕರಣೆ ರೆಡಿ ಆಯಿತು. ಸೊ ಖಂಡಿತವಾಗಿಯೂ ಎಲ್ಲರೂ ಟ್ರೈ ಮಾಡಬಹುದು. ಸೊ ನಾನು ನೈಟ್ ಊಟಕ್ಕೆ ಅಂದ್ಬಿಟ್ಟು ಒನ್ ಟೈಮ್ಗೆ ಆಗೋವಷ್ಟು ಸಾಂಬಾರನ್ನ ರೆಡಿ ಮಾಡ್ಕೋತಾ ಇದ್ದೆ. ಸೌತೆಕಾಯಿ ಇತ್ತು, ಸೊ ಸೌತೆಕಾಯಿಯಿಂದೇ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನಿಲ್ಲಿ ಎರಡೆರಡು ಸ್ಪೂನಷ್ಟು ಮೊಸರನ್ನ ತಗೊಂಡಿದ್ದೀನಿ. ಸೊ ಅದನ್ನು ಸ್ವಲ್ಪ ಬ್ಲೆಂಡ್ ಮಾಡ್ಕೋಬೇಕು, ಗಟ್ಟಿ ಏನು ಇಲ್ಲದ ಥರ ಸ್ವಲ್ಪ ಬೆಂಡ್ ಮಾಡ್ಕೋಬೇಕು. ನೀರು ಹಾಕೋದೇನು ಬೇಡ, ಮಿಕ್ಸಿಯೆಲ್ಲ ಮಾಡಾಕ್ತೀವಲ್ವ, ಸೊ ಅದರಲ್ಲೇ ಸರಿ ಆಗುತ್ತೆ. ಸೊ ಅಷ್ಟು ಬ್ಲೆಂಡ್ನ ಮಾಡಿ ಒಂದು ಅರ್ಧದಷ್ಟು ಸೌತೆಕಾಯಿ ಇತ್ತು. ಸೊ ಅದರಲ್ಲಿ ಎರಡು ಪೀಸ್ನ ಮಾಡಿಬಿಟ್ಟು ಒಂದು ಅರ್ಧನ ಮಿಕ್ಸಿ ಮಾಡ್ಕೊಳ್ಳೋದಕ್ಕೆ ಹಾಕ್ಕೊಂಡೆ, ಇನ್ನು ಅರ್ಧನ ಸಾಂಬಾರೊಳಗೆ ಕಟ್ ಮಾಡಿ ಹಾಕೋದಕ್ಕೆ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು, ಸೌತೆಕಾಯಿ ಸಾಂಬಾರು. ನಮ್ಮ ಮನೇಲಂತೂ ಎಲ್ರಿಗೂ ತುಂಬಾ ಇಷ್ಟ ಆಯಿತು. ಸೊ ನಾನಿಲ್ಲಿ ಒನ್ ಟೈಮಿಗೆ ಇಬ್ಬರಿಗೆ ಆಗುವಷ್ಟು ಸಾಂಬಾರನ್ನ ಅಷ್ಟೇ ಮಾಡ್ತಾಯಿದ್ದೀನಿ. ಸೊ ಸಾಂಬಾರಿಗೆ ಹಾಕೋದಕ್ಕೆ ಸೌತೆಕಾಯಿನ ತುಂಬಾ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡೆ. ಮಿಕ್ಸಿ ಮಾಡೋದಕ್ಕೆ ಸ್ವಲ್ಪ ದಪ್ಪ ದಪ್ಪನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಅರ್ಧ ಸೌತೆಕಾಯಿನಲ್ಲೇ ಎರಡು ಪೀಸ್ನ ಮಾಡಿಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಸೊ ಸೌತೆಕಾಯಿನೆಲ್ಲ ಕಟ್ ಮಾಡಾದಮೇಲೆ ಮಿಕ್ಸಿ ಮಾಡೋದಕ್ಕೆ ಒಂದು 3 ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಸೊ 3 ಹಸಿರು ಮೆಣಸಿನ್ಕಾಯಿನೂ ಮಧ್ಯಕ್ಕೆ ಕಟ್ ಮಾಡಿದೆ, ಮಿಕ್ಸಿ ಮಾಡೋದ್ರಲ್ಲಿ ಸಿಗಾಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ಕಟ್ ಮಾಡಿದ್ದೀನಿ. ಹಾಗೆಯೇ ಸ್ವಲ್ಪನೇ ಕಾಯಿನ ತಗೊಂಡಿದ್ದೀನಿ.
ಸೊ ಕಾಯಿನೂ ಅಷ್ಟೇ ಚಿಕ್ಕದಾಗಿ ಕಟ್ ಮಾಡಿ ಮಿಕ್ಸಿ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಅರ್ಧ ಕಟ್ ಮಾಡಿರುವಂಥ ಸೌತೆಕಾಯಿ ಮತ್ತು ಕಟ್ ಮಾಡಿರುವಂಥ 3 ಹಸಿರು ಮೆಣಸಿನ್ಕಾಯಿ ಮತ್ತು ಕಾಯಿ ಮತ್ತು ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಬಿಟ್ಟು ಮಿಕ್ಸಿ ಮಾಡಿಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಸಾಂಬಾರಿಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಮಿಕ್ಸಿ ಮಾಡಿರುವಂಥದ್ದನ್ನು ಮೊಸರಿಗೆ ಸೇರಿಸ್ಬೇಕು. ಸೊ ಇಷ್ಟೇ, ಇಷ್ಟು ಈಸಿಯಾಗಿ ಮಾಡ್ಕೋಬಹುದು, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಇಷ್ಟನ್ನು ಮಾಡಿ ಕಟ್ ಮಾಡಿಟ್ಟಿರುವಂಥ ಸೌತೆಕಾಯಿನೂ ಹಾಕ್ತಾಯಿದ್ದೀನಿ. ಇದಕ್ಕೆ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪನ್ನು ಸ್ವಲ್ಪ ಫ್ರೈ ಮಾಡಿ ಇದ್ರ ಜೊತೆಗೆ ಮಿಕ್ಸ್ ಮಾಡಿದೆ. ತುಂಬಾ ಚೆನ್ನಾಗಿತ್ತು. ಖಂಡಿತವಾಗಿ ಈ ಸಾಂಬಾರನ್ನ ಎಲ್ಲರೂ ಟ್ರೈ ಮಾಡಲೇಬೇಕು. ಸೊ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.